ಪ್ರೂವ್ ಮಾಡಿ ಸರ್. ಇಲ್ಲ ನಾನು ಬಿಡಲ್ಲ ಸರ್, ಪ್ರೂವ್ ಆಗ್ಲಿ. ಮಾಧ್ಯಮದ ಸಂಘಟನೆ ಅವ್ರು ಸುಳ್ಳು ಹೇಳ್ತಾರ, ಅಧಿಕಾರಿಗಳು ಸುಳ್ಳು ಹೇಳ್ತಾರ, ಗೊತ್ತಾಗ್ಲಿ ಎಲ್ರಿಗೂ. ಪ್ರೂವ್ ಆಗ್ಲಿ, ಅದನ್ನ ಒಂದು ಪ್ರೂವ್ ಮಾಡ್ಲಿ ಸಾಕು ಇದನ್ನ. ಹಂಗಲ್ಲ ಸರ್, ಹಂಗ ಹೇಳ್ಬಾರ್ದು ಯಾರಿಗೂ ಅಷ್ಟೇ. ಹೋರಾಟಗಾರರು ಸರ್ ನಾವು, ಮಾರಾಟ ಆಗಿಲ್ಲ ಇದುವರೆಗೂ, ಯಾರ ಹತ್ರನೂ ಮಾರಾಟ ಆಗಿಲ್ಲ ನಾವು.
ಆಯ್ತು, ಈಗ ಸರಿಪಡಿಸ್ತಾರೆ ಬಿಡಪ್ಪ. ಈಗ ಅವ್ರು
ಯಾಕೆ ಮಾತಾಡ್ತೀರಿ ನಮ್ಮ ಬಗ್ಗೆ ನೀವು ತಪ್ಪಾಗಿ? ಸುಳ್ಳು ಮಾಹಿತಿ ಕೊಡ್ತೀರ ಅಂತ ಹೆಂಗ್ ಹೇಳ್ತೀರಿ?
ಇನ್ನು ಮಾತಾಡಬಾರ್ದು ವೆಂಕಟೇಶ್.
ನನ್ನ ಹತ್ರ ದಾಖಲೆ ಇದೆ ಸರ್. ನಾನು ನಿಮ್ಮ ಹತ್ರ ಮಾತಾಡಿಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ,
ವೆಂಕಟೇಶ್
ಮಾತಾಡಬಾರ್ದು, ಮಾಧ್ಯಮದವ್ರು ಇದ್ದಾರೆ, ಮಾತಾಡಬಾರ್ದು.
ಅವ್ರಿಗೆ ಹೇಳ್ತಾ ಇದ್ದೀನಿ. ನೀವು ತಗೊಳಂಗಿದ್ರೆ ತಗೊಳ್ಳಿ, ನೀವು ಹೋಗಿ ಸರ್.
ತಗೋತಾರೆ ತಗ ತಗೊಳಕ್ ಬಂದಿದಾರಲ್ಲ ಈಗ.
ಆ ನೋಟಿಸ್ ಕೊಟ್ಟಿರೋದೆಲ್ಲ ತಗೊಂಬ.
ಬೇಡ ಮೇಡಮ್, ಅಲ್ಲಿ ನಾನು ನಾ ಸರಿಪಡಿಸ್ತೀನಿ ಬಿಡಮ್ಮ, ನನಗೆ ಗೊತ್ತಿದೆ, ಮಾಡಿಸ್ತೀನಿ ಮಾಡಿಸ್ತೀನಿ.
ಹಾ,
ಅವರು ಏನಿದೆ ಅವ್ರ ಬಗ್ಗೆ ನಾವು ಯಾಕಂದ್ರೆ ಅವ್ರು ಕಷ್ಟಪಟ್ಟು ಅವ್ರ ನೋವು ನಮ್ಮ ಹತ್ರ ಹೇಳೋದು, ನಾವು ಅದನ್ನು ಸ್ಪಂದಿಸಬೇಕು, ನಮ್ಮ ಕೆಲಸ.
ಹಾಕ್ಕೊಡಪ್ಪ. ಏ ಮೋಹನ.
ಕರ್ನಾಟಕ ದಲಿತ ರೈತ ಸೇನೆ ಏನು ಬೆಳಗ್ಗೆಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆಯ ವಿಚಾರವಾಗಿ ಏನು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳು ಮತ್ತು ಯುವ ಸಾಹೇಬರು ಬಂದಿದ್ದಾರೆ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಬಂದಿದ್ದಾರೆ. ಅವರ ಸಮ್ಮುಖದಲ್ಲಿ ಇಷ್ಟೊತ್ತು ನಮ್ಮ ರಾಜ್ಯಾಧ್ಯಕ್ಷರು ಏನು ಈ ವಿಚಾರಗಳನ್ನೆಲ್ಲ ಅವರು ಮನದಟ್ಟು ಮಾಡಿದ್ದಾರೆ ಮತ್ತು ನಮ್ಮ ಬೇಡಿಕೆ ಒತ್ತಾಯಗಳನ್ನು ಇದರಲ್ಲಿ ಅಡಕಗೊಳಿಸಿದ್ದಾರೆ. ಈ ಬೇಡಿಕೆ ಒತ್ತಾಯಗಳನ್ನು ಮತ್ತು ಎಲ್ಲ ನಾವು ಏನು ಬೇಡಿಕೆಗಳು ಇಟ್ಟಿದ್ದೀವೋ ಅದನ್ನ ಕಾರ್ಯರೂಪಕ್ಕೆ ತಂದು ನಮ್ಗೆ ಕರೆಕ್ಟಾಗಿ ನಾವು ಹದಿನೈದು ದಿನ ಒಳಗೆ ನಮಗೆ ಕಾರ್ಯನಿರ್ಮಾಣ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ
ಓದು, ಅದು ಬೇಡ, ಇದು ಮಾಡು, ಇದು ಓದು.
ಇಲ್ಲ.
Very good, second page.
ಏನಿವತ್ತು ಕರ್ನಾಟಕ ದಲಿತ ರೈತ ಸೇನೆ ಮಾನ್ಯ ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕ್ ಪಂಚಾಯತ್ ಹಾಗೂ ತಹಸೀಲ್ದಾರರು ಬಂಗಾರಪೇಟೆ ಮತ್ತು ಆಯುಕ್ತರು ಸಮಾಜ ಕಲ್ಯಾಣ ಇಲಾಖೆ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಕೋಲಾರ, ಜಿಲ್ಲಾಧಿಕಾರಿಗಳು ಕೋಲಾರ ಜಿಲ್ಲೆ ಕೋಲಾರರವರಿಗೆ ಈ ಮಾನ್ಯ ನಮ್ಮ ಮಾನ್ಯ ಜಂಟಿ ನಿರ್ದೇಶಕರ ಕಡೆಯಿಂದ ಮನವಿಯನ್ನ ಕೊಡ್ತಾ ಇದ್ದೀವಿ. ಈ ಮನವಿಯಲ್ಲಿ ನಮಗೆ ಒಂದು ಐದು ಬೇಡಿಕೆಗಳಿದೆ. ದಯವಿಟ್ಟು ಅವರಲ್ಲಿ ನಾನು ಮನವಿ ಮಾಡ್ತೀನಿ. ನಮ್ಮ ಏನು ನಮ್ಮ ಹಸಿವನ್ನ ನಾನು ನಾವು ನಿಮ್ಮ ಹತ್ರ ಬಂದು ತೋಡ್ಕೊಳ್ಳಿಕ್ಕೆ ನಮ್ಗೆ ಈ ಹೋರಾಟನೇ ನಮ್ಗೊಂದು ದಾರಿ ಆಗಿದೆ ಸರ್. ಯಾಕಂತಂದ್ರೆ ಇವತ್ತು ತಾಲೂಕು ಆಡಳಿತ ನಮ್ಮನ್ನ ಸಂಪೂರ್ಣವಾಗಿ ಮರ್ತಿದೆ. ಈಗ ಪರಿಶಿಷ್ಟ ಜಾತಿ ವರ್ಗದ ಒಂದು ಸಭೆಗಳೇ ಇಲ್ಲಿ ಆಗ್ತಾ ಇಲ್ಲ. ಕಾರಣ ಅಂತಂದ್ರೆ ವಿಭಾಗೀಯ ಮಟ್ಟದಲ್ಲಿ, ಎ ಸಿ ಮಟ್ಟದಲ್ಲಿ ಅಲ್ಲೊಂದು ಅಟ್ರಾಸಿಟಿ ಮೀಟಿಂಗ್ ಆಗುತ್ತೆ, ಮತ್ತೆ ಜಿಲ್ಲಾಧಿಕಾರಿಗಳ ಒಂದು ಇದರಲ್ಲಿ ಅಲ್ಲೊಂದು ಮೀಟಿಂಗ್ ಆಗುತ್ತೆ. ಈ ತಾಲೂಕು ವಾರ ಒಬ್ಬರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದು ಕೂಡ ಸಮಯ ಪ್ರಜ್ಞೆ, ಅವ್ರ ಪ್ರಜ್ಞೆನೇ ಇಲ್ಲ ಜಿಲ್ಲಾಡಳಿತಕ್ಕೆ. ಅಲ್ಲಿ ಬರೀ ಅವ್ರವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ನಮ್ಮ ತಾಲೂಕು ಸಮಸ್ಯೆ ಕೇಳೋರು ಯಾರಿಲ್ಲ. ಹಿಂಗಾಗಿ ದಯವಿಟ್ಟು ನಾನೇನ್ ಹೇಳ್ತೀನಿ ಅಂತಂದ್ರೆ, ನಮ್ಮ ಆವೇಶ, ನಮ್ಮ ಹಸಿವು, ನಮ್ಮ ನೋವನ್ನ ಈ ಮನವಿ ಪತ್ರದಲ್ಲಿ ನಾನು ನಿಮ್ಗೆ ಕೊಟ್ಟಿದ್ದೀನಿ. ದಯವಿಟ್ಟು ಅತಿ ಶೀಘ್ರದಲ್ಲೇ ನೀವು ಹೇಳಿದ್ರಿ, ಅದು ಏನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ ಸರ್, ಪದವೀಧರನ್ನೇ ಹಾಕಿ, ನಾನು ಬೇಡ ಅಂತ ಹೇಳಲ್ಲ. ಇಲ್ಲಿ ಯಾರ ಪರ ಯಾರ ವಿರೋಧನೂ ಅಲ್ಲ. ಇದು ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಒಂದು ನಾಂದಿ ಆಡ್ಬೇಕು, ಅವರ ಭವಿಷ್ಯವನ್ನು ಉಜ್ವಲಗೊಳಿಸ್ಬೇಕು ಅನ್ನೋದು ನಮ್ಮ ಆಸೆ ಸರ್. ದಯವಿಟ್ಟು ಅದಕ್ಕೆ ತಾವೆಲ್ಲ ಸಹಕರಿಸ್ತೀರಂತ ಒಂದು ನಂಬಿಕೆ ಇಟ್ಟು ನಾನು ಈ ಮನವಿಯನ್ನ ಕೊಡ್ತಾ ಇದ್ದೀನಿ.
ಈ ಕೂಡಲೇ ಮಕ್ಕಳ ಹಿತದೃಷ್ಟಿಯಿಂದ ನಿಲಯವಾರು ಒಬ್ಬರಂತೆ ವಾರ್ಡನ್ಗಳನ್ನು ನಿಯೋಜನೆ ಮಾಡಬೇಕು. ಸಹಾಯಕ ನಿರ್ದೇಶಕರ ಪತ್ರವನ್ನು ಈ ಕೂಡಲೇ ಮಾನ್ಯ ಜಂಟಿ ನಿರ್ದೇಶಕರು ಕಾರ್ಯರೂಪಕ್ಕೆ ತಂದು ವಾರ್ಡನ್ಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ವಸತಿ ನಿಲಯ ಹಾಗೂ ಬಾಲಿಕೆಯ ವಿದ್ಯಾರ್ಥಿ ನಿಲಯ ಇಲ್ಲಿ ವಾರ್ಡನ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರ ಶಿಕ್ಷಕರನ್ನು ಮೂಲ ಹುದ್ದೆಗೆ ಕಳಿಸಬೇಕು. ನುರಿತ ವಾರ್ಡನ್ಗಳನ್ನು ನಿಯೋಜನೆ ಮಾಡಬೇಕು. ಉನ್ ಉನ್ನತ ವ್ಯಾಸಂಗ ಮಾಡಿರುವ ತಮ್ಮದೇ ಇಲಾಖೆಯಲ್ಲಿ ಅನುಭವವಿಲ್ಲ ಪದವೀಧರ ಡಿ ಗ್ರೂಪ್ ನೌಕರರನ್ನು ಹಾಸ್ಟೆಲ್ ನಿರ್ವಹಣೆ ಮಾಡಲು ಅವಕಾಶ ಕೊಟ್ಟು ಮಕ್ಕಳ ಭವಿಷ್ಯಕ್ಕೆ ಉತ್ತಮ ಮಕ್ಕಳ ಭವಿಷ್ಯವನ್ನು ಉತ್ತಮಪಡಿಸಿ ಸಂವಿಧಾನಬದ್ಧ ಸಾಮಾಜಿಕ ನ್ಯಾಯವನ್ನ ಕೊಡಿಸ್ಕೊಡ್ಬೇಕು. ಹಾಗೂ ಹೊರಗುತ್ತಿಗೆ ನೌಕರರನ್ನು ಈ ಕಚೇರಿಗಳಲ್ಲಿ ನಿಯೋಜನೆ ಮಾಡಿದ್ರಿ, ಅವರನ್ನು ಈ ಕೂಡಲೇ ತೆಗೆದು ಅವರನ್ನು ಎಲ್ಲಿ ಸಂಬಳ ಆಗ್ತದೋ ಅಲ್ಲಿ ಕಳಿಸ್ಕೊಡ್ಬೇಕು. ನಿಲಯವಾರು ವಿದ್ಯಾರ್ಥಿಗಳ ಆನ್ಲೈನ್ ದಾಖಲಾತಿಗೆ ಅನುಸಾರವಾಗಿ ಆನ್ಲೈನ್ ಹಾಜರಾತಿಯಂತೆ ಆಹಾರ ಖರೀದಿ ಮಾಡಬೇಕೆಂದು ಸರ್ಕಾರದ ಆದೇಶವಿದ್ದರೂ ಇದನ್ನು ಉಲ್ಲಂಘಿಸಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳು ವಾರ್ಡನ್ಗಳ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಈ ಐದು ಬೇಡಿಕೆಗಳನ್ನಿಟ್ಟು ನಾನು ಇಷ್ಟೊತ್ತು ಇಲ್ಲಿ ಹೋರಾಟ ಮಾಡಿರ್ತೀನಿ. ದಯವಿಟ್ಟು ತಮ್ಮ ಮೇಲೆ ನಮಗೆ ಸಂಪೂರ್ಣ ಒಂದು ಇದನ್ನೆಲ್ಲ ಕಾರ್ಯರೂಪಕ್ಕೆ ತತ್ತೀರಿ ಅಂತ ಹೇಳ್ಬಿಟ್ಟು ನನಗೆ ಒಂದು ಆ ನಿಮ್ಮ ಮೇಲೆ ಒಂದು ಆಶ್ವಾಸನೆ ಇದೆ. ನೋಡಬೇಕು, ಹದಿನೈದು ದಿನಗಳು ದಯವಿಟ್ಟು ನೋಡಿ, ಮಾಧ್ಯಮದ ಮುಖಾಂತರ ನಾನು ಇವತ್ತು ಅವ್ರಿಗೆ ಹೇಳ್ತಾ ಇರೋದು ಒಂದೇ, ಹದಿನೈದು ದಿನಗಳಲ್ಲಿ ಇವೆಲ್ಲ ಬದಲಾವಣೆಗಳಾಗ್ಲಿಲ್ಲ ಅಂದ್ರೆ ಮತ್ತೆ ನಮ್ಮದು ಹೋರಾಟದ ಹಾದಿ ಇರ್ತದೆ. ಆ ಹೋರಾಟ ಹಾದಿಯಲ್ಲಿ ಮತ್ತೆ ಬಂದು ನಾವು ಇಲ್ಲಿ ಕೂತ್ಕೊಳ್ಳೋಕೆ ನಾವು ಸಿದ್ಧವಾಗಿರ್ತೀವಿ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತೇಳಿ ನಾನು ಈ ಮನವಿಯನ್ನ ಕೊಡ್ತಾ ಇದ್ದೀನಿ.
ನಮ್ಮ ಸಾಹೇಬ್ರು ಅಲ್ವಾ?
రా మంజన నువ్వు ఈ సిరిస్తారులేదేమే
లేదన్నా, అంతా మీటింగ్.
ఎంత మీటింగ్లోనే ఉండిపోతుంది మా నొప్పులు చూసారు. ದಯವಿಟ್ಟು ಇವು ಅವರು ಒಂದೆರಡು ಮಾತು ಮಾತಾಡ್ಬೇಕು, ಯಾಕಂದ್ರೆ ಅವ್ರದೇ ಕಂಟ್ರೋಲು.
ಈಗಾಗಲೇ ಕರ್ನಾಟಕ ದಲಿತ ರೈತ ಸೇನೆ ಈ ಸಂಘದ ಮುಖಂಡರು ಐದು ಪ್ರಮುಖ ಬೇಡಿಕೆಗಳನ್ನ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಖಂಡಿತ ಈಗಾಗಲೇ ಮಾನ್ಯ ಜಂಟಿ ನಿರ್ದೇಶಕರು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ಏನೇನು ಕ್ರಮ ವಹಿಸಿದ್ದೀನಿ ಅಂತ ಹೇಳಿದ್ದಾರೆ.
ನಂಜನ
ನಾವು ತಾಲೂಕು ಮಟ್ಟದಲ್ಲಿ ಈಗಾಗಲೇ ಹದಿನೇಳು ಹಾಸ್ಟ್ ವಸತಿ ನಿಲಯಗಳನ್ನ ನಾವು ಭೇಟಿ ಕೊಟ್ಟು ವಿದ್ಯಾರ್ಥಿಗಳಿಗೂ ಸಹ ಶುಚಿತ್ವ ಆಗಿರ್ಬೋದು, ಆಹಾರ ಒಂದು ಯಾವ ರೀತಿ ಪಾಲನೆ ಮಾಡಬೇಕು, ಮತ್ತೆ ವಿದ್ಯಾರ್ಥಿಗಳೊಂದಿಗೆ ಒಡನಾಟ ಹೇಗಿರ್ಬೇಕು ಅನ್ನೋದು ಒಂದು ವಿಷಯ ಹೇಳಿದ್ರು ನಮ್ಮ ಹುಣಸಹಳ್ಳಿ ವೆಂಕಟೇಶ್ ಅವರು.
ಎಲ್ಲ ಕೊಡೋಣ.
ಬಿ ಎಡ್ ಇರ್ತಕ್ಕಂಥ ಒಂದು ವಿದ್ಯಾರ್ಥಿಗಳು ಅವರನ್ನ ಒಂದು ಮೇಲ್ವಿಚಾರಕರಾಗಿ ತಗೊಂಡ್ರೆ ಆ ಮಕ್ಕಳ ಜೊತೆ ಒಡನಾಟ ಚೆನ್ನಾಗಿರತ್ತೆ ಅಂತೇಳಿ. ಖಂಡಿತ ಈಗೇನು ಈ ವರ್ಷದಲ್ಲಿ ಒಂದು ಐದು ಜನ ಬಂದಿದ್ರು, ಖಂಡಿತ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಸಿಬ್ಬಂದಿ ತರೋದಕ್ಕೆ ನಾವು ಜಂಟಿ ನಿರ್ದೇಶಕರು, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಸರ್ಕಾರಕ್ಕೆ ಪತ್ರವನ್ನು ಬರೆದು ಆ ಸಿಬ್ಬಂದಿಯನ್ನ ಆ, ಸಾಕಷ್ಟು ಹೆಚ್ಚು ತರೋದಕ್ಕೆ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಎಲ್ರಿಗೂ ನಾನು ಮನವಿಯನ್ನ ಮಾಡ್ತೀನಿ.
ಪರಿಸ್ಥಿತಿಯನ್ನ ಅವರು ಹೇಳ್ಬೇಕು ಅವ್ರಿಗೆ, ಈ ತರ ಮಾಡ್ಕೊಂಡೋಗಿ ಅಂತ. ಇವ್ರು ಯಾಕೋ ಮೌನವಾಗಿದ್ದಾರೆ.
ಇಲ್ಲ ಇಲ್ಲ, ನಾವು ಪ್ರತಿ ಹಾಸ್ಟೆಲ್ ನೀವು ನೋಡಿ, ನಾನು ನಾನು ಯಾಕೆಂದ್ರೆ ಹಾಸ್ಟೆಲ್ ಸಾಕಷ್ಟು ನಾನು ಒಡನಾಟ ಇದೆ.
ಹೌದು ಹೌದು ಹೌದು, ಗೊತ್ತು ಸರ್, ಹೋಗ್ತೀರಿ.
ನಾನು ನನ್ನ ಸ್ನೇಹಿತರು ಅಲ್ಲಲ್ಲ,
ನಾನು ಏನ್ ಹೇಳೋದಂದ್ರೆ ಹೋಗ್ತೀರಾ, ಅಲ್ಲಿನ ವ್ಯವಸ್ಥೆಯನ್ನ ಸರಿ
ನನಗೆ ಫೋಟೋಸ್
ನಾನು
ಮಾಡಿ.
ಹಾಕ್ತಾರೆ.
ಮೊದಲು ಹೋದಾಗ ನಾವೇನ್ ಮಾಡ್ತೀವಿ ಗೊತ್ತಾ, ನೀವು ಅಂದ್ರಲ್ಲ ಆ ಮಕ್ ಯಾಕೆಂದ್ರೆ ನಾನು ಹಾಸ್ಟೆಲ್ಲಿ ಬೆಳೆದಿರೋದ್ರಿಂದ ಆ.
ಹೋಗಿ ಹೋಗಿದ್ದೀವಿ. ನಾನು ಹಾಸ್ಟೆಲ್ಗಳಲ್ಲಿ ಇರ್ತೀನಿ.
ಅಡೆತಡೆಗಳನ್ನ ಆ, ಕಾರ್ಯರೂಪಕ್ಕೆ ತರಲು ಒಂದು ಮುಂಚೂಣಿಯಲ್ಲಿರ್ತಕ್ಕಂಥ ಪತ್ರಕರ್ತರಿಗೂ ಸಹ ನನ್ನ ಅಭಿನಂದನೆಗಳನ್ನ. ಜೈ ಭೀಮ್.
ಒಳ್ಳೇದು ಮಾಡಿಸಿ, ಒಳ್ಳೇದು ನಿಮ್ಮ ಕಡೆಯಿಂದ ಬರಲಿ.